ಗೂಡ್ಸ್ ವಾಹನ ಪಲ್ಟಿ, ಅಕ್ರಮವಾಗಿ ಸಾಗಿಸುತ್ತಿದ್ದ ಗೋವುಗಳ ರಕ್ಷಣೆ. ಅಕ್ರಮವಾಗಿ ಗೂಡ್ಸ್ ವಾಹನದಲ್ಲಿ ಸಾಗಿಸುತ್ತಿದ್ದ ಗೋವುಗಳನ್ನು ಖಚಿತ ಮಾಹಿತಿಯೊಂದಿಗೆ ದಾಳಿ ನಡೆಸಿರುವ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಸುಮಾರು 38 ಗೋವುಗಳನ್ನು ರಕ್ಷಣೆ ಮಾಡಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ಸೊಣಗಾನಹಳ್ಳಿ ಬಳಿ ನಡೆದಿದೆ. ಮಿಟ್ಟೆಮರಿ ಚಿಂತಾಮಣಿ ಮಾರ್ಗವಾಗಿ ಅಕ್ರಮವಾಗಿ ರಾಸುಗಳನ್ನು ಸಾಗಣೆ ಮಾಡಲಾಗುತ್ತಿದೆ ಎಂಬ ಖಚಿತ ಮಾಹಿತಿ ಹಿನ್ನೆಲೆಯಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಗುರುವಾರ ಮುಂಜಾನೆ ಸೊಣಗಾನಹಳ್ಳಿ ಬಳಿ ನಾಲ್ಕು ಗೂಡ್ಸ್ ವಾಹನಗಳನ್ನು ತಡೆದು ಪರಿಶೀಲಿಸಿದಾಗ ಅಕ್ರಮವಾಗಿ ಗೋವುಗಳು ತುಂಬಿಸಿಕೊಂಡು ಹೋಗುತ್ತಿದ್ದು ಬೆಳಕಿಗೆ ಬಂದಿದೆ. ಒಂದು ಗೂಡ್ಸ್ ವಾಹನ ಪಲ್ಟಿ ಹೊಡೆದಿದೆ. ಅದರಲ್ಲಿದ್ದ ಹಸುಗಳಲ್ಲಿ ಎರಡು ಹಸುಗಳು ಸಾವನ್ನಪ್ಪಿವೆ ಎನ್ನಲಾಗುತ್ತಿದೆ. ಇನ್ನು ರಕ್ಷಣೆ ಮಾಡಿರುವ ಗೋವುಗಳನ್ನು ಗುಡಿಬಂಡೆ ತಾಲೂಕಿನ ನಡುವನಹಳ್ಳಿ ಸಮೀಪದ ನಮ್ಮ ನಾಡು ಗೋಶಾಲೆಯ ಸುಪರ್ದಿಗೆ ದಿಬ್ಬೂರಹಳ್ಳಿ ಪೊಲೀಸರ ಸಮ್ಮುಖದಲ್ಲಿ ನೀಡಲಾಗಿದೆ. ಇನ್ನು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಮಿಟ್ಟೆಮರಿಯಿಂದ ಚಿಂತಾಮಣಿಗೆ ಹೋಗ್ತಾ ಇರೋ ಸಂದರ್ಭದಲ್ಲಿ ಬೊಲೆರೋ ವಾಹನಗಳಲ್ಲಿ ನಾಲ್ಕು ಗಾಡಿಗಳಲ್ಲಿ ಅಕ್ರಮವಾಗಿ, ಅತ್ಯಂತ ಕ್ರೂರವಾಗಿ, ಅಮಾನುಷವಾಗಿ ಏನು ಹಸುಗಳನ್ನು ತುಂಬಿಕೊಂಡು ಸಾಗಾಟ ಮಾಡ್ತಾಯಿದ್ರು. ಅನುಮಾನ ಬಂದು ಪೊಲೀಸ್ ಇಲಾಖೆಗೆ ತಿಳಿಸಿದಾಗ ಮತ್ತು ಸೊನಗಾನಹಳ್ಳಿ ಬಳಿ ತಡೆ ಮಾಡಿದಾಗ ಅಲ್ಲಿ ಗ್ರಾಮಸ್ಥರು ಮತ್ತು ಬಜರಂಗ ದಳದ ಕಾರ್ಯಕರ್ತರು ತಡೆ ಮಾಡಿ ಚೆಕ್ ಪರಿಶೀಲನೆ ಮಾಡಿದಾಗ ನಾಲ್ಕು ಗಾಡಿಗಳಲ್ಲಿ 38 ಹಸುಗಳನ್ನು ತುಂಬಿಕೊಂಡು ಹೋಗ್ತಾ ಇರೋದು ಬೆಳಕಿಗೆ ಬಂದಿದೆ. ಕಳೆದ ಒಂದು ವಾರದ ಒಳಗೆ, ಕಳೆದ ಗುರುವಾರ ಏನು ಏನು ತಡೆ ಮಾಡಿ ಪೊಲೀಸ್ ಇಲಾಖೆಗೆಲ್ಲ ತಿಳಿಸಿ ಜಿಲ್ಲಾಡಳಿತಕ್ಕೆಲ್ಲ ಒತ್ತಾಯ ಆಗ್ರಹ ಮಾಡಿಯೂ ಕೂಡ ಇವತ್ತು ನಿರಂತರವಾಗಿ ಏನು ಅಕ್ರಮ ಗೋ ಸಾಗಾಣಿಕೆ ಆಗ್ತಾ ಇದೆ. ಇದನ್ನು ತಡೆಗಟ್ಟುವಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ ಅಂತೇಳಿ ನಾವು ಬಜರಂಗ ದಳ ಆಗ್ರಹ ಮಾಡುತ್ತೆ. ಈಗ ಒಂದು ವಾರದಿಂದ ಈ ಕಡೆಗೆ ಸಾಕಷ್ಟು ಗಾಡಿಗಳು ಏನು ಇವತ್ತು ಸಾಗಾಣಿಕೆ ಮಾಡಿಕೊಂಡು ಮಾಂಸ ಇದು ಮಾಡ್ಕೊಳ್ಳೋಕ್ಕೆ, ವಧೆ ಮಾಡಲಿಕ್ಕೆ ಹೋಗ್ತಾ ಇದೆ. ನಾವು ಅದೇ ಪದೇ ಪದೇ ಬಜರಂಗ ದಳ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಗಡಿ ಭಾಗಗಳಲ್ಲಿ ಮತ್ತು ಆಂಧ್ರ ಮತ್ತು ಅನಂತಪುರಂ ಕಡೆಗಳಿಂದ ಏನು ಸಂತೆಗಳಾಗುತ್ತೆ, ಆ ದಿನಗಳಲ್ಲಿ ಗಡಿ ಭಾಗಗಳಲ್ಲಿ ತನಿಖಾ ಠಾಣೆಗಳನ್ನು ಹಾಕಬೇಕು ಅಂತೇಳಿ ಇವತ್ತು ನಿರಂತರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ. ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಏನು ಬಾಗೇಪಲ್ಲಿ ಟೋಲ್ ಪ್ಲಾಜಾ ಆಗಿರ್ಬೋದು ಅಥವಾ ಚೇಳೂರು ಕಡೆಯಿಂದ ಬರ್ತಕ್ಕಂಥ ವಾಹನಗಳ ಮೇಲೆ ನಿಗಾ ವಹಿಸಿ ಏನು ಈ ಅಕ್ರಮ ಸಾಗಾಟ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತೇಳಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರದ ಹೆದರಿಕೆ ಇಲ್ಲ, ಪೊಲೀಸ್ ಇಲಾಖೆ ಹೆದರಿಕೆನೂ ಇಲ್ದಂಗೆ ಯಾರ ಮುಲಾಜು ಇಲ್ದೇನೆ ಇವತ್ತು ರಾಜಾರೋಷವಾಗಿ ಏನು ಗೋಕಳ್ಳರು ಸಾಗಾಟ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೊಂದು ತಕ್ಕ ಪ್ರತ್ಯುತ್ತ ಉತ್ತರ ಬಜರಂಗ ದಳ ನೇರ ಕಾರ್ಯಾಚರಣೆಗೆ ಇಳಿಯುತ್ತೆ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳುತ್ತೇವೆ. ಸರ್ಕಾರ ಕೂಡ ಈ ಒಂದು ಕ್ರಮವನ್ನ ಇವತ್ತು ಏನು ಸಾಗಾಟ ಆಗ್ತಾ ಇದೆ ಇದರ ಬಗ್ಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಿದರೆ ಮಾತ್ರ ಇದು ತಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸರ್ಕಾರ ಶಾಸನಬದ್ಧವಾಗಿ ಅಕ್ರಮ ಏನು ಗೋ ಸಾಗಾಣಿಕೆ, ಹತ್ಯೆ ಏನು ನಿಷೇಧ ಇವೆಲ್ಲ ಮಾಡಿದ್ರು ಕೂಡ ಈ ಗೋ ಹಂತಕರಿಗೆ ಯಾರು ಭಯವೂ ಇಲ್ಲದೆ ಅಂತ ಇಲ್ಲ ಅಂತ ಹೇಳಿದ್ರೆ ಹೇಗೆ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಅಕ್ರಮ ಗೋಕಳ್ಳರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ಇವತ್ತು ಬಜರಂಗ ದಳ ಆಗ್ರಹ ಮಾಡುತ್ತೆ.
ನಮ್ಮ ನಾಡು ಗೋಶಾಲೆ, ನಮ್ಮ ನಾಡು ಫೌಂಡೇಶನ್ ಅನ್ನೋದೊಂದು ಸಂಸ್ಥೆ, ಆ ವತಿಯಿಂದ ಗೋಶಾಲೆ ಆರಂಭ ಮಾಡಿಕೊಂಡು ಇದು 6ನೇ ವರ್ಷ ಇದು. ನನ್ನ ಹೆಸರು ಆಲಂಗೂರು ವೆಂಕಟೇಶ್ ಅಂತ. ಇದೇ ರೀತಿಯಲ್ಲಿ ನೋಡ್ರಿ, ಇವತ್ತು ದಿಬ್ಬೂರಳ್ಳಿ ಸ್ಟೇಷನಿಂದ 38 ಜಾನುವಾರುಗಳು ಬಂದಿದ್ದಾವೆ. ಒಂದೊಂದು ವೆಹಿಕಲಲ್ಲಿ 6, 7, 8, 10, 12 ಹಾಕೊಂಡ್ ಬರ್ತವೆ. ಅದರಲ್ಲಿ ಒಂದೊಂದು ಮೃತಪಟ್ಟಿರ್ತವೆ. ಇಂಥದ್ರಲ್ಲಿ ನಾವು ಈ ಸೇವೆ ಮಾಡ್ಕೊಂಬರ್ತಾ ಇದ್ದೀರಿ. ಏನಂದರೆ ಸರ್ಕಾರ ಇದನ್ನು ಗೋಶಾಲೆಗೆ ಬಿಟ್ಟ ಮೇಲೆ ಏನು ಪೊಲೀಸ್ನವರು, ನಮ್ಮ ಬಜರಂಗ ದಳದವರು ಎಲ್ಲ ಹಿಡಿದು ಅದನ್ನು ಸೇವೆ ಮಾಡಿ ತಂದು ಬಿಡ್ತಾರೆ. ಆದರೆ ಇದನ್ನು ರಿಟರ್ನ್ ಹೋಗ್ಬಾರ್ದು ಸರ್. ಏನಾಗ್ತಿದೆ ಅಂದರೆ ಕಸಾಯಿ ಖಾನೆಗೆ ಮತ್ತೆ ರಿಟರ್ನ್ ಹೋಗ್ತೈತೆ. ಯಾರೋ ಒಬ್ರು 4 ಜನ ರೈತರನ್ನ ಸೃಷ್ಟಿ ಮಾಡಿ ಅದನ್ನು ನಾವು ರೈತರದ ಹಸುಗಳು ಅಂತ ಹೇಳಿ ಅದನ್ನೇ ತಗೊಂಡು ಮತ್ತೆ ಕೋರ್ಟಲ್ಲಿ ಇದು ಮಾಡ್ಕೊಂಡು ಮತ್ತೆ ರಿಲೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಆಗಬಾರ್ದು ಅಂತ ನನ್ನ ಕಳ್ಕಳಿ ಮನವಿ ಸರ್.
ಇದ್ರೆ ಈಗಾಗಲೇ
ಸರ್, 2-3 ಸರಿ ನನ್ನ ಮೇಲೆ ಹಸುಗಳು ರಿಲೀಸ್ ಟೈಮಲ್ಲಿ ನಾನು ಬಿಡಲ್ಲ ಅಂದಿದ್ದಕ್ಕೆ ಈಗ ಒಂದು 6-7 ತಿಂಗಳು ಎಲ್ರಿಗೂ ಗೊತ್ತಿರೋ ವಿಚಾರನೇ. ನನ್ನ ಸೋಮಂತಪಲ್ಲಿ ಸ್ಟೇಷನ್ ಹತ್ರನೇ ಅಲ್ಲೊಂದು ಗೋಶಾಲೆ ಇತ್ತು ನಂದು. ಅಲ್ಲಿ 2-3 ಸರಿ ರಾತ್ರಿ 2:30 ಟೈಮಲ್ಲಿ ನನ್ನ ಮೇಲೆ 2-3 ಸರಿ ಅಟ್ಯಾಕ್ ಆಗಿದೆ. ಅವತ್ತು ಬದುಕುಳಿದು ಬಂದಿರೋದೇ ನನ್ನ ಹೆಚ್ಚು ಸರ್.
ಕಡೆದಾಗಿ ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಜನರಿಗೆ?
ಸರ್, ಗೋಶಾಲೆ ಅಂದಮೇಲೆ ನನ್ನ ಮನೆ ಅಂತ ಜನ ಸ್ವಲ್ಪ ಮೇವುಗಳು ಎಲ್ಲ ಥರ ಸಹಾಯ ಮಾಡ್ಬೇಕು ಸರ್. ಅವ್ರ ಮನೇಲಿ ಸಾಕೋ ಹಸುಗಳು ಬೇರೆ ಸರ್, ಇವು ಅನಾಥ.